Talent important, mark only ಒಂದು ವ್ಯಾಲಿಡೇಷನ್ ಕೊಟ್ಟಿದ್ದ ಹಾಗೆ ನಮ್ಮ ಟ್ಯಾಲೆಂಟಿಗೆ. ಆದರೆ ಎಷ್ಟೋ ಸತಿ ಅದು ಸರಿ ಹೋಗೋದಿಲ್ಲ. ನಾವು ನಮ್ಮಲ್ಲಿ ವಿಶ್ವಾಸ ಇಟ್ಕೊಂಡು, ಕಾನ್ಫಿಡೆನ್ಸ್ ಇಟ್ಕೊಂಡು, ನಾನು ಏನಾದ್ರು ಮಾಡ್ಬೋದು ಅಂತ ಅನ್ಕೊಂಡು ನಾವು ಜೀವನ ನಡೆಸ್ಬೇಕು.
ಖಂಡಿತ ಪಾಸು ಫೇಲು ಅನ್ನೋ ಒಂದು ಭೇದಭಾವ ನಾವು ಯಾರೂ ಇಟ್ಕೊಳ್ಳೋಂಗಿಲ್ಲ.
ಟ್ಯಾಲೆಂಟ್ ಮೋಸ್ಟ್ ಇಂಪಾರ್ಟೆಂಟ್, ಅದೇ ಮಾರ್ಕ್ಸು ಸ್ವಲ್ಪ ಇಂಪಾರ್ಟೆಂಟ್. ಯಾಕಂದ್ರೆ
ತುಂಬಾ ಖುಷಿ ಆಯಿತು. ಮೊದಲು ಬಿಲೀವ್ ಆಗಲಿಲ್ಲ ನಾ ರಿಸಲ್ಟ್ ನೋಡಿದ್ದಾಗ. ಮತ್ತೆ ಒಂದಿಷ್ಟು 2-3 ನಿಮಿಷ ಆದ್ಮೇಲೆ ಮತ್ತೆ ನೋಡಿದೆ. ಆಗ ನನಗೆ ರಿಯಲೈಸ್ ಆಯಿತು. ತುಂಬಾ ಖುಷಿ ಆಯಿತು. ಥರ್ಡ್ ರ್ಯಾಂಕ್ ಬಂದಿರೋದು ತುಂಬಾ ಸಂತೋಷದ ವಿಚಾರ. ಎಕ್ಸ್ಪೆಕ್ಟೇಷನ್ ನನಗೆ 623 ಇತ್ತು. ಆಸೆ 625 ಅಂತ ಇತ್ತು. ಬಟ್ ನನಗೆ ಎಲ್ಲಿ ತಪ್ಪು ಮಾಡಿದ್ದೀನಿ ಅಂತ ಸ್ವಲ್ಪ ಗೊತ್ತಿತ್ತು. ಸೊ 623 ಎಕ್ಸ್ಪೆಕ್ಟೇಷನ್ ಇತ್ತು ನಾನು.
ನಮಗೆ ಸ್ಕೂಲಲ್ಲಿ ಪ್ರತಿದಿನ ಹೋಮ್ವರ್ಕ್ ಕೊಡ್ತಿದ್ರು, ಅದು ಮಾಡ್ತಿದ್ದೆ. ಡೌಟ್ಸ್ ಇದ್ರೆ ಟೀಚರ್ಸ್ ಕೇಳ್ತಿದ್ದೆ. ಫ್ರೀ ಟೈಮಲ್ಲಿ ಚೆಸ್ ಆಡ್ತಿದ್ದೆ, ಬಾಸ್ಕೆಟ್ ಬಾಲ್ ಆಡ್ತಿದ್ದೆ.
ಆಸೆ ಇತ್ತು ಫಸ್ಟ್ ಬರಬೇಕು ಅಂತ. ಆಮೇಲೆ ಇನ್ನೂ ಆ ಬಯಕೆ ಇದೆ, ಬಟ್ I am satisfied ಈಗ ಏನಿದೆ.
ಟಾಪ್ 10 ಸ್ಟೇಟ್ ರ್ಯಾಂಕ್ಸ್ ನಮ್ದು 14 ಜನ ಇದ್ದಾರೆ. ಟಾಪ್ 20 ಸ್ಟೇಟ್ ರ್ಯಾಂಕ್ಸು 35 ಜನ ಇದ್ದಾರೆ. ಮತ್ತೆ 90% ಅಂಡ್ ಅಬವ್, ಅಂದ್ರೆ A+ ಅಂತ ಹೇಳ್ತಾರೆ ನಮ್ಮ ಡಿಪಾರ್ಟ್ಮೆಂಟ್ ಪ್ರಕಾರ, 108 ಜನ ಇದ್ದಾರೆ. 85% ಅಂಡ್ ಅಬವ್ ಡಿಸ್ಟಿಂಕ್ಷನ್ ಬಂದ್ಬಿಟ್ಟು 133 ಜನ ಇದ್ದಾರೆ, 133.
ತಯಾರಿ ನಂದು ಕಾನ್ಸೆಪ್ಟ್ ಲೆವೆಲ್ ಕ್ಲಿಯರ್ ಮಾಡ್ಕೋತಿದ್ದೆ. ಫಿಕ್ಸ್ಡ್ ಅವರ್ಸ್ ಅಂತ ಏನಿರಲಿಲ್ಲ. ಮನೆಯಲ್ಲಿ ಏನು ಪ್ರೆಷರ್ ಅಟ್ಮಾಸ್ಫಿಯರ್ ಇರಲಿಲ್ಲ. ಸೊ ಕಾಮ್ ಆಗಿದ್ದಿದ್ರಿಂದ ಇನ್ನೂ ಎಫೆಕ್ಟಿವ್ ಸ್ಟಡಿ ಆಯಿತು ಅಂತ ಹೇಳ್ಬೋದು. ಆಮೇಲೆ ನನಗೆ ಯಾವಾಗ ಇಷ್ಟ ಬಂತು, ಯಾವ ಸಬ್ಜೆಕ್ಟ್ ಬೇಕೋ ಆಗ ಓದ್ತಿದ್ದೆ. ಅಪ್ಲಿಕೇಶನ್ ಲೆವೆಲಲ್ಲಿ ಓದಿರೋದು ಈ ಟೈಪ್. ಈ ಬಾರಿದು ಕ್ವಶನ್ ಪೇಪರ್ ನೋಡಿದಾಗ ಅಪ್ಲಿಕೇಶನ್ ಲೆವೆಲ್ ಜಾಸ್ತಿ ಇತ್ತು. ಅದು ಹೆಲ್ಪ್ ಆಯಿತು ಅಂತ ಅನ್ಸುತ್ತೆ.
ಮಾರ್ಕ್ಸ್ ಬರೀ ಒಂದು ನಂಬರ್ ಅಷ್ಟೇ. ಅವರು ಜಾಸ್ತಿ ಎಫರ್ಟ್ ಹಾಕಿದ್ರೆ ಅವರು ತೆಗಿಬೋದು. ಟೀಚರ್ಸ್ ಮಾತು ಕೇಳಿದ್ರೆ ಅದಾಗದೆ ಬರುತ್ತೆ ರ್ಯಾಂಕ್. ಅದಕ್ಕೆ ಹಿಂದೆ ಓಡೋದು ಬೇಡ.
ಅವ್ನ ಪಾಡ್ ಅವನು, he used to study, he used to do it well. ಅವನದೇನು problem ಅಂತ ಏನಿಲ್ಲ. ಸೊ
ಈ ಬಾರಿ ಸ್ವಲ್ಪ ಮ್ಯಾಥ್ಸ್ ಟಫ್ ಇತ್ತು ಅಂತ ನನಗೆ ಅನ್ನಿಸ್ತು.
ಮೋಸ್ಟ್ಲಿ ಸೈನ್ಸ್ ಇರಬೇಕು, ಸೈನ್ಸು ಮ್ಯಾಥ್ಸು. ಅದ್ರಲ್ಲಿ ಒಂದೊಂದು ಮಾರ್ಕ್ ಹೋಗಿದೆ. ಸೊ
ನನಗೆ ಹೈಯೆಸ್ಟ್ ಸ್ಯಾನ್ಸ್ಕ್ರಿಟಲ್ಲಿ 125 ಬಂದಿದೆ. ಆಮೇಲೆ ಲ್ಯಾಂಗ್ವೇಜಸ್ ಎಲ್ಲ 100 ಬಂದಿರೋದು. ಸೈನ್ಸ್ 100 ಬಂದಿದೆ.
ಎಕ್ಸ್ಪೆಕ್ಟೇಷನ್ಸ್ ಅಂತ ಏನು ಇಟ್ಟಿರ್ಲಿಲ್ಲ. ಲೈಕ್ ಅವ್ನು ಚೆನ್ನಾಗೇ ಮಾಡ್ತಿದ್ದ. ಸೊ ನಾವೆಲ್ಲ ಓಕೆ, 600 ಮೇಲಂತೂ ತೆಗಿತಾನ ಅವನು, ಸೊ ಅದಂತೂ ಗೊತ್ತಿತ್ತು. ಸೊ ಎಕ್ಸ್ಪೆಕ್ಟೇಷನ್ಸ್ ಹಂಗೇನಿರ್ಲಿಲ್ಲ, ಈ ಫೋರ್ತ್ ರ್ಯಾಂಕೇ ಬರಬೇಕು ಅಂತ. ಚೆನ್ನಾಗಿ ಮಾಡಿದ.
ಸೊ ಔಟ್ಸ್ಟ್ಯಾಂಡಿಂಗ್ ರಿಸಲ್ಟ್ಸ್ ನಮ್ದು ಈ ವರ್ಷದ. ಸರ್, ಈ ತರ ಫಲಿತಾಂಶ ಬರೋದು ಒಬ್ಬರ ಪ್ರಯತ್ನದಿಂದ ಖಂಡಿತ ಸಾಧ್ಯ ಆಗಲ್ಲ. ಈ ಪ್ರಯತ್ನ ಒಂದು ಹಲವಾರು ದೃಷ್ಟಿಕೋನದಲ್ಲಿ ನಾವು ನೋಡ್ಬೇಕಾಗತ್ತೆ. ಜೊತೆಗೆ ಆ ಕಡೆ ನಮಗೆ ಪೇರೆಂಟ್ಸ್ ಸಪೋರ್ಟ್ ತುಂಬಾ ಇದೆ. ನಾವ್ ಯಾವತ್ತೂ ಸ್ಕೂಲು, ಟೀಚರ್ಸು, ಪೇರೆಂಟ್ಸ್ ಅನ್ನೋ ಒಂದು ಡಿಫರೆನ್ಸೇ ನಾವು ಕಾಣ್ಲಿಲ್ಲ. ಪೇರೆಂಟ್ಸು ನಮ್ಮ ಒಂದು ಸ್ಕೂಲ್ ಕಮ್ಯುನಿಟಿ ಒಳಗೇನೆ ಅವರು ಒಂದು ಪಾತ್ರ ವಹಿಸ್ತಿದ್ದಾರೆ ಅನ್ನೋದು ಒಂದು ಫೀಲಿಂಗ್ ನಮ್ಗೆ ಯಾವಾಗ್ಲೂ ಇದೆ. ಜೊತೆಗೆ ಮಕ್ಕಳು ನಮ್ಮ ಮಕ್ಕಳೇ ಅನ್ನೋ ಒಂದು ಫೀಲಿಂಗು ಇಲ್ಲಿ ಎಲ್ಲಾ ಟೀಚರ್ಸ್ಗೂ ಅದಿದೆ ಸರ್. ಸೊ ಇದೇ ನಮ್ಮ ಸಕ್ಸಸ್ ಸೀಕ್ರೆಟ್.
ತುಂಬ ಖುಷಿ ಆಗ್ತಾ ಇದೆ ಸರ್. ಅಂದರೆ ಅವಳಿಗೆ ಎಫರ್ಟ್ಸ್ಗೆ ಆ ರಿಸಲ್ಟ್ ಬಂದಿದೆ. ಆ್ಯಂಡ್ ತುಂಬ ಹಾರ್ಡ್ ವರ್ಕ್ ಮಾಡ್ತಿದ್ಲು, ಡಿಸಿಪ್ಲಿನಾಗಿ ವರ್ಕ್ ಮಾಡ್ತಾಯಿದ್ಲು. ಆಮೇಲೆ only my suggestion to her was basic clear ಮಾಡ್ಕೊ, all things will become easy. ಅಷ್ಟೇ ಮೂಲ ಮಂತ್ರ. ಅದು ಆದಮೇಲೆ ಅವಳ ಕೆಲಸ ಆಕೆ ಮಾಡಿದಾಳೆ and she has achieved this position.
ಟೀಚರ್ಸದ್ದು ತುಂಬಾನೇ ಸಪೋರ್ಟ್ ಇತ್ತು. ಅವ್ರದ್ದು ಟೀಚಿಂಗ್ ಮೆಥಡಾಲಜಿ ಎಲ್ಲ ತುಂಬ ಚೆನ್ನಾಗಿದೆ. ಕಾನ್ಸೆಪ್ಟ್ ಎಲ್ಲ ತುಂಬ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. ಡೌಟ್ ಎಷ್ಟೊತ್ತಕ್ಕೆ ಯಾವಾಗ ಕಾಲ್ ಮಾಡಿದ್ರು ಎಲ್ಲ ಕ್ಲಿಯರ್ ಮಾಡ್ತಿದ್ರು. ಮನೆ ಫ್ಯಾಮಿಲಿ ಮೆಂಬರ್ಸ್, ನನ್ನ ಅಕ್ಕ ಅವ್ರದ್ದೆಲ್ಲ ತುಂಬ ಸಪೋರ್ಟ್ ಇತ್ತು. ಆಮೇಲೆ ಅವ್ರದ್ದು ಏನು ಪ್ರೆಷರ್ ಇರಲಿಲ್ಲ. ಮೇನ್ಲಿ ಅದರಿಂದ ತುಂಬ ನನಗೆ ಸಹಾಯ ಆಯಿತು.
ನಾವು ಯಾವತ್ತೂ ಯಾವ ಕಾಂಪಿಟೇಷನ್ಗೆ ಒಳಗಾಗಿಲ್ಲ ಸರ್. ನಮ್ಮ ಕಾಂಪಿಟೇಟರ್ಸ್ ನಾವೇ. ಅದು ಒಂದು ನಮ್ಮ ಫಿಲಾಸಫಿ. ನಾವು ಯಾರು, ನೀವು ಎಲ್ಲೂ ಆ ಕಡೆ ಈ ಕಡೆ ನೋಡಿದ್ರೆ ನಮ್ಮ ಸ್ಕೂಲ್ದು ಅಡ್ವರ್ಟೈಸ್ಮೆಂಟು, ಪಬ್ಲಿಸಿಟಿ ಎಲ್ಲೂ ನಿಮಗೆ ಕಾಣಿಸಲ್ಲ. ಯಾವ ಚಾನೆಲ್ ಅಲ್ಲೂ ನಮ್ದು ಅಡ್ವರ್ಟೈಸ್ಮೆಂಟ್ ಇಲ್ಲ.
ನನ್ನ ಕಾಂಟ್ರಿಬ್ಯೂಷನ್, ನಾನು mostly myself, my wife, we are motivators. ಯಾಕಂದರೆ ಅವಳದ್ದು ಎಫರ್ಟ್ಸ್ ಆಕಿ from first standard onwards I am seeing, ಅವಳದ್ದು efforts ಅವಳು ಹಾಕ್ತಾನೆ ಇದ್ಲು. We were only motivators and mentors. ಅದು ಆದಮೇಲೆ everything she achieved. Force ಏನಿಲ್ಲ, ನಥಿಂಗ್.
ಮತ್ತೆ ಮಾರ್ಕ್ಸ್ ಜೀವನ ಅಲ್ಲ, it's just a part of life. One sheet will not decide our future. ನಮ್ದೇನು ತಪ್ಪಾಗಿದೆ ನಾವು ನೋಡಬೇಕು, ತಿದ್ಕೋಬೇಕು. ಆರ್ ಈಗ ಇಂಪ್ರೂವ್ಮೆಂಟದ್ದು ಎರಡು ಎಕ್ಸಾಮ್ ಇದೆ, ಆ ಒಂದು ಅವಕಾಶನೂ ನಮ್ಮ ಹತ್ರ ಇದೆ. ನಾವೆಲ್ಲಿ ಇಂಟ್ರೆಸ್ಟ್ ನಮ್ಮದಿದೆ ಅದನ್ನ ಪರ್ಸ್ಯೂ ಮಾಡಿ ಜೀವನ ನಡೆಸಬೇಕು ಅಂತ.
ಸರ್, ಒಂದು ದೃಷ್ಟಿಯಿಂದ ನೋಡೋದಾದ್ರೆ marks number, of course marks ಒಂದು ನಮ್ಮ ಶೀಟ್ ಅಲ್ಲಿ ಒಂದು ನಂಬರ್ ಬರುತ್ತೆ. It is one way reflector of the person. ಒಂದು ಡೈಮೆನ್ಷನ್ ನಿಮ್ಗೆ ಗೊತ್ತಾಗತ್ತೆ, ಮಾರ್ಕ್ಸ್ ಈ ಅಕಾಡೆಮಿಕ್ಸ್ ಅಲ್ಲಿ ಈ ಸ್ಟೂಡೆಂಟು ಎಷ್ಟರ ಮಟ್ಟಿಗೆ ಸಾಧನೆ ಮಾಡಿದ್ದಾನೆ, ಒಂದ್ ಪಾರ್ಟ್ ಆಯ್ತದು. ಹಾಗೆ ನಾವು full personality of any individual ನಾವು ನೋಡೋಕ್ ಹೋದ್ರೆ ಇನ್ನೂ ವೇರಿಯಸ್ ಡೈಮೆನ್ಷನ್ಸ್ ಇದೆ, ಅದ್ರ ಬಗ್ಗೆನೂ ನಾವು ಗಮನ ಕೊಡ್ಬೇಕಾಗತ್ತೆ. ಸೊ ಬರೀ ಮಾರ್ಕ್ಸ್ ಒಂದೇ ನಾವು ಓಕೆ ಈ student highly successful and high achiever ಅನ್ನೋ ಮಟ್ಟಕ್ಕೆ ನಾವು ಹೇಳಬಾರ್ದು ಅನ್ನೋದು ನನ್ನ ಭಾವನೆ. We are all proud of our students. ಮತ್ತೆ ಅವರುಗಳ ಶ್ರಮ ನಮ್ಗೆ ಇವತ್ತು ಇದನ್ನ ತಂದುಕೊಟ್ಟಿದೆ. ಪ್ಲಸ್ ನಮ್ಮ ಟೀಚರ್ಸ್ ಕೂಡ ಅಷ್ಟೇ ಸಪೋರ್ಟಿವ್. ಅವರ ಒಂದು ಪ್ರಯತ್ನ, ಅವರ ಒಂದು ಪರಿಶ್ರಮ ಇವತ್ತು ಫಲ ಕೊಟ್ಟಿದೆ ಅಂತ ಹೇಳ್ಬೋದು.